ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಮೊನ್ನೆ ಒಂದು youtube ಓಪನ್ ಮಾಡೋದು ಹೇಗೆ ಅಂತೇಳಿ, ಜಿಮೇಲ್ I D open ಮಾಡೋದ್ರಿಂದ ಯೂಟ್ಯೂಬ್ಗೆ ಶಾರ್ಟ್ಸ್ ಹಾಕೋವರೆಗೂ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ನೋಡಿದ್ದೀರಾ, ಅದರಲ್ಲಿ ಒಂದು ಮೂರು ಸಾವಿರ ಹತ್ರ ಹತ್ರ ವಿಡಿಯೋ ನೋಡಿದ್ದೀರಾ. ವಿಡಿಯೋ ನೋಡಿದವ್ರಿಗೆಲ್ರಿಗೂ ಧನ್ಯವಾದಗಳು. ಮತ್ತು ಅದರಲ್ಲಿ ತುಂಬ ಜನ ಕಮೆಂಟ್ಸ್ ಬರೆದಿದ್ದೀರಾ, ನಾನು ಶಾರ್ಟ್ಸ್ ಹಾಕ್ತಾ ಇದ್ದೀನಿ, ಅವ್ರ ಹೆಸರು ನನಗೆ ನೆನಪಿಲ್ಲ, ಶಾರ್ಟ್ಸ್ ಹಾಕ್ತಾ ಇದ್ದೀನಿ, ನನಗೆ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಹೇಗೆ ಅಂತ ಕೇಳಿದ್ದೀರಾ. ಖಂಡಿತ ನಾನು ಆ ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ಅದನ್ನು ತೋರಿಸ್ತೀನಿ. ಮತ್ತೇನು ಅಂತ ಅಂದರೆ, ಒಬ್ಬರು ಕೇಳಿದ್ದಾರೆ ಎಷ್ಟು ಜನ ಸಬ್ಸ್ಕ್ರೈಬರ್ ಇರಬೇಕು, ಎಷ್ಟು ವಾಚ್ ಅವರ್ ಇರಬೇಕು, ಏನು ಅಂತ ಕೇಳಿದ್ದಾರೆ. ಅದ್ರ ಬಗ್ಗೆ youtube ಮಾಡಿದ್ರೆ ಹೇಗೆ ಅಂತ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ವಿವರಣೆ ಕೊಡ್ತೀನಿ ನಾನು. youtube ಓಪನ್ ಮಾಡಿದ ಕೂಡಲೇ ದುಡ್ಡು ಬರಲ್ಲ. ಒಬ್ರೊಬ್ರು ತುಂಬ ಜನ ಕೇಳ್ತಾರೆ ಲೈವಲ್ಲಿ ಬಂದು, ನಾನು youtube ಓಪನ್ ಮಾಡ್ತೀನಿ, ನಾಳೆನೇ ಒಂದು ವಿಡಿಯೋ ಹಾಕ್ತೀನಿ, ವಿಡಿಯೋ ಹಾಕಿದ ಕೂಡಲೇ ನನಗೆ ದುಡ್ಡು ಬರುತ್ತಾ ಅಂತ ಕೇಳ್ತಾರೆ. ದಯವಿಟ್ಟು ಆ ಥರ ದುಡ್ಡು ಬರಲ್ಲ. ಯಾರು ಆ ಥರ ಭ್ರಮೆಯಿಂದ ಹೊರಗಡೆ ಬನ್ನಿ. ಆ ಭ್ರಮೇಲಿತ್ತು ಅಂದರೆ ಆ ಭ್ರಮೆಯಿಂದ ಹೊರಗಡೆ ಬನ್ನಿ. ಏನು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು. ಅದು ಸುಲಭವಾಗಿ ಮಾಡ್ಬೋದು, ಸುಲಭ ಅಲ್ಲ, ಅದು ಕಷ್ಟ. ಹೇಳಿದ್ದು ನಾವು ರಿಲೇಷನ್ ಇರ್ತಾರೆ, ಫ್ರೆಂಡ್ ಸರ್ಕಲ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಅವ್ರ ಹತ್ರ ಹೋಗಿ ನಾವು ಎಲ್ಲರ ಹತ್ರ ಇವಾಗೂ ಮೊಬೈಲ್ ಇದ್ದೇ ಇರುತ್ತೆ ಅಲ್ವಾ? ಯಾರ ಹತ್ರನೂ ಬಟನ್ ಫೋನು ಹಳೇದು, ನನಗೆ ಹೇಳಕ್ಕೆ ಬರಲ್ಲ, ಬಟನ್ ಫೋನು ಅದು ಇರೋದು ಅಪರೂಪ, ಒಂದು ಕೋಟಿಗೊಬ್ಬರ ಹತ್ರ ಇರ್ಬೋದು ಅಂತ ಹೇಳ್ಬೋದು. ಆದರೆ ಇದು ಫೋನ್ ಎಲ್ಲರ ಹತ್ರನೂ ಇರುತ್ತೆ ಅಲ್ವಾ? ಫೋನ್ ಇದ್ದೇ ಇರುತ್ತೆ ಇದು ಅಂತ ಅಂದಮೇಲೆ ವಾಟ್ಸಪ್ ಇದ್ದೇ ಇರುತ್ತೆ, youtube ಇದ್ದೇ ಇರುತ್ತೆ. ಹಂಗೆ subscribe ಮಾಡ್ಕೊಳ್ಬೋದು ಅಂತ ನಿಮ್ಮ ತಲೆಯಲ್ಲಿದ್ದರೆ ನಿಜವಾಗ್ಲೂ ಒಬ್ರೊಬ್ರು subscribe ಮಾಡ್ಕೊಳ್ಳಲ್ಲ. ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು ಒಂದು youtube ಓಪನ್ ಮಾಡಿದ್ಮೇಲೆ. ಅದು ತುಂಬ ಕಷ್ಟ. ಸಾವಿರ ಸಬ್ಸ್ಕ್ರೈಬರು ಆಯಿತು ಮಾಡಿಬಿಡ್ಬೋದು ಅಂತ ಹೇಳ್ಬೋದು, ಆದರೆ ನಾಲ್ಕು ಸಾವಿರ ವಾಚ್ ಅವರ್ ಮಾಡೋದಂತೂ ತುಂಬ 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 ಕಷ್ಟ. ಎರಡು ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸ ನಮಗೆ ಟೈಮ್ ಇರುತ್ತೆ ನಾಲ್ಕು ಸಾವಿರ ವಾಚ್ ಅವರು ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗೋದಕ್ಕೆ. ನೀವು ಸಬ್ಸ್ಕ್ರೈಬರ್ ಮಾಡ್ಬಿಡ್ತೀರ ಒಂದು ವರ್ಷದೊಳಗಡೆ, ವಾಚ್ ಅವರು ಆಗಲಿಲ್ಲ ಅಂದಾಗ ನಿಮಗೆ ಅದು ನೆಕ್ಸ್ಟು ಸ್ವಲ್ಪ ಲೆಸ್ ಆಗ್ತಾ ಬರುತ್ತೆ. ತಿರ್ಗಾ ನಿಮ್ಗೊಂದು ವರ್ಷ ಟೈಮು ಆ ಥರ ಇರುತ್ತೆ. ಒಂದು ಸಾವಿರ ಸಬ್ಸ್ಕ್ರೈಬರು, ನಾಲ್ಕು ಸಾವಿರ ವಾಚ್ ಅವರು ಆಯಿತು. ವಾಚ್ ಅವರು ಮಾಡ್ಕೊಳ್ತೀರಾ, ಸಬ್ಸ್ಕ್ರೈಬರು ಮಾಡ್ಕೊಳ್ತೀರಾ. ಆಮೇಲೆ ಡಾಲರ್ ಆಗಬೇಕು, ನೂರು ಡಾಲರ್ ಆಗಬೇಕು. ನೂರು ಡಾಲರ್ ಆದಮೇಲೆ ನಮಗೆ ಒಂದು ಡಾಲರ್ಗೆ ಆ ರೇಟ್ ಏನಿರುತ್ತೆ, ಏಳು ಏಳು ರೂಪಾಯಿ, ಏಳು ರೂಪಾಯಿ, ಎಂಟು ಎಂಟು ರೂಪಾಯಿ ಹೇಗಿರುತ್ತೆ ಅದು ಡಾಲರ್ ಲೆಕ್ಕದ್ದು. ನೂರು ಡಾಲರ್ ಆದಮೇಲೆ ನಮಗೆ ನಮ್ ಕೊಡ್ತಾರೆ, ಅದು ಯೂಟ್ಯೂಬಿಂದ ನಮಗೆ ಬರುತ್ತೆ. ಅದು ಹೇಗೆ ಬರುತ್ತೆ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಆಗಿದ ತಕ್ಷಣ ನಮ್ಮದು Monotise ಆನ್ ಆಗುತ್ತೆ.
ಮೋನಟೈ ನಾನು ಹಂತ ಹಂತವಾಗಿ ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. Monotise ಆನ್ ಆಗುತ್ತೆ. Monotise ಆದಮೇಲೆ ಡಾಲರ್ ಆಗೋಕ್ಕೆ ಶುರು ಆಗುತ್ತೆ. ಯಾಕಂದರೆ ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗಿರುತ್ತೆ, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರುತ್ತೆ, ಮೋ ಡಾಲರ್ ಆಗ್ತಾ ಇರುತ್ತೆ. ಡಾಲರ್ ಆಗೋದಂತೂ ಅತೀ ಕಷ್ಟ, ತುಂಬ ಕಷ್ಟ. ದಿನಕ್ಕೆ ಒಂದು ಪೈಸೆ ಒಂದು ಪೈಸೆ ಡಾಲರು ಜಾಸ್ತಿ ಆಗ್ತಾ ಇರುತ್ತೆ. ಅದು ನಾವು ಒಳ್ಳೊಳ್ಳೆ ವಿಡಿಯೋ ಹಾಕಬೇಕು. ಒಂದು ವಿಡಿಯೋ ಏನಾದರೂ ತುಂಬ ವೈರಲ್ ಆಯಿತು ಅಂತ ಅಂದರೆ ಆಟೋಮೆಟಿಕ್ಕಾಗಿ ಡಾಲರ್ ಆಗೋಗುತ್ತೆ. ಆದರೆ ವೈರಲ್ ಆಗೋದು ತುಂಬ ಕಷ್ಟ. ಇವಾಗ ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ ಆಗ್ತಿಲ್ಲ, ಸಬ್ಸ್ಕ್ರೈಬರು ಲೆಸ್ ಆಗುತ್ತೆ. ಯಾಕಂದರೆ ಕನಿಷ್ಠ ಪಕ್ಷ ಅವರು ನಮ್ಮದೊಂದು ವಿಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬರ್ ಆದರೆ ಅದು ಸಬ್ಸ್ಕ್ರೈಬರ್ ನಿಲ್ಲುತ್ತೆ. ಸುಮ್ಮನೆ ಹೋಗಿ ಸಬ್ಸ್ಕ್ರೈಬರ್ ಆದರೆ ಅದು ನಿಲ್ಲಲ್ಲ. ಒಂದು ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಆದರೂ ದಯವಿಟ್ಟು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಎಲ್ರಿಗೂ. ಆಮೇಲೆ Monotise ಆಗುತ್ತೆ, ಡಾಲರ್ ಆಗುತ್ತೆ. ಡಾಲರ್ ಆದಮೇಲೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆ ನಮ್ಮ ಅಕೌಂಟಿಗೆ ಬಂದು ಇರುತ್ತೆ. ನಮ್ಮದು Monotise ಆದಮೇಲೆ ನಮ್ಮದು ಅಕೌಂಟು ಡೀಟೇಲ್ಸ್ ಎಲ್ಲ ಕೊಡಬೇಕು. Monotise ಆದಮೇಲೆ ನಮ್ಮ ಅಕೌಂಟು ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಿ ನಾವು. ಆವಾಗ ನಮ್ಮ ಅಕೌಂಟಿಗೆ ಬಂದಿರುತ್ತೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆ. ಆವಾಗ ಡ್ರಾ ಮಾಡ್ಕೊಳ್ಳೋದಂತೆ. ನಂದು ಇನ್ನೂ ಡಾಲರ್ ಆಗ್ತಾ ಇದೆ. ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ನಂದು ಒಂದು youtube ಚಾನಲ್ಲು. ಆ ಚಾನಲಲ್ಲಿ ಡಾಲರ್ ಆಗ್ತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ ಇವಾಗ. ಮತ್ತು ನಂದು ಇನ್ನೊಂದು ಜೇನುಗೂಡು ವ್ಲಾಗ್ಸ್ ಅಂತ. ಯಾಕಂದರೆ ಜನ ನನ್ನ ತುಂಬ ಪ್ರೀತಿ ಮಾಡ್ತಾರೆ. ಅದು ಎರಡು ತಿಂಗಳಿಗೆ Monotise ಆಯಿತು. ಮತ್ತು ಇದು Bennekrishna vlogs ಅಂತೇಳಿ, Bennekrishna vlogs ಅಷ್ಟೇ ತುಂಬ ಚೆನ್ನಾಗಿ ನನಗೆ ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ ಬರ್ತಾ ಇದೆ, ವಾಚ್ ಅವರು ಆಗ್ತಾ ಇದೆ. ಎಲ್ಲ ನಿಮ್ಗಳ ಪ್ರೀತಿ ಇದು ನನಗಾಗ್ತಾ ಇರೋದು. ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆದಮೇಲೆ ನಮಗೆ Monotise ಆನ್ ಆಗುತ್ತೆ. ಆನ್ ಆದಮೇಲೆ ನಮ್ಮದೆಲ್ಲ ಡೀಟೇಲ್ಸ್ ಕೊಡಬೇಕದು ಅಂತೂ ಮುಂದೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ಡಾಲರ್ ಆಗುತ್ತೆ. ಇನ್ನೇನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗೆ ನಾನು ಕಲ್ತಿದ್ದಂಗೆ, ಯಾಕಂದರೆ ನಾನು ಏನೂ ಓದಿಲ್ಲ, ಬರ್ದಿಲ್ಲ, ಏನೂ ಗೊತ್ತಿಲ್ಲ. ಇಂಗ್ಲೀಷ್ ಅಂತೂ ನನಗೆ ಓದೋಕ್ಕೂ ಬರಲ್ಲ. ನನಗೆ ತಿಳ್ಕೊಂಡು ನಾನು youtube ಚಾನಲ್ ಓಪನ್ ಮಾಡೋದು ಹೇಗೆ ಅಂತ ಸುಮ್ಮನೆ ಒಂದು ವೀಡಿಯೋ ಹಾಕಿದ ತಕ್ಷಣ ಅಷ್ಟು ಜನ ನೋಡಿದ್ದೀರಾ, ತುಂಬ ಚೆನ್ನಾಗಿ ಕಮೆಂಟ್ಸ್ ಬರ್ದಿರ, ಎಲ್ರಿಗೂ ಧನ್ಯವಾದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.